ಸತತ ಮೂರನೇ ವರ್ಷ ಭಗವತ್ ಸೇವೆಗೆ ಅವಕಾಶ ಸಿಕ್ಕಿದೆ ನಮಗೆ. ಮೂರು ವರ್ಷಗಳಿಂದ ಈ ಒಂದು ಸ್ವಾಮಿಯ ಸನ್ನಿಧಾನಕ್ಕೆ, ದತ್ತಾತ್ರೇಯ ಸನ್ನಿಧಾನಕ್ಕೆ ನಾವು ಬರ್ತಾ ಇದ್ದೇವೆ. ಗುರುಗಳು ಅಷ್ಟೇ ಪ್ರೀತಿ ಇಟ್ಟು ಈ ಕಾರ್ಯಕ್ರಮ ಕರೀತಾರೆ. ಭಗವತ್ ಸೇವೆಗೆ ಒಂದು ಅವಕಾಶ ಸಿಗೋದು ಸುಲಭ ಅಲ್ಲ. ಇವತ್ತು ಹಲವಾರು ಕಡೆ ದತ್ತ ಮಂದಿರಗಳಲ್ಲಿ ಭಜನೆ, ಹರಿಕತೆ ಎಲ್ಲ ಕಡೆ ನಡೀತಾ ಇದೆ. ನನ್ನೆಲ್ಲ ಕಲಾಬಂಧುಗಳು ನಮ್ಮ ನಾಡಿನಾದ್ಯಂತ ಶಿವಾರ ಉಮೇಶ್ ಒಬ್ಬ ಅಲ್ಲ, ಲಕ್ಷೋಪಲಕ್ಷ ಕಲಾವಿದರಿದ್ದಾರೆ. ನಮ್ಮ ಮಾಗಡಿ ತಾಲೂಕಲ್ಲಿ ಹಲವಾರು ಅದ್ವಿತೀಯ ಕಲಾವಿದರಿದ್ದಾರೆ. ಏನು ಒಂದು ಒಂದು ಕಾರ್ಯಕ್ರಮದಲ್ಲಿ ಒಬ್ಬರಿಗೆ ಚಾನ್ಸ್ ಕೊಡ್ಬೋದಲ್ಲ, ಸಿಕ್ಕಿದೆ ಅಷ್ಟೇ ನಮಗೆ. ಅದಕ್ಕೆ ನಾವು ದೊಡ್ಡವರು ಅನ್ಕೋಬಾರ್ದು, ಯಾವುದೋ ಪೂರ್ವಜನ್ಮದ ಪುಣ್ಯ ಅದಕ್ಕೆ ಸಿಕ್ಕದೆ ಅನ್ಕೋಬೇಕೀಗ. ಇನ್ನೊಂದು ಸತ್ಯ ತಿಳ್ಕೊಂಡ್ಬಿಡ್ಬೇಕು, ಅದು ಕಲಾವಿದ ಆಗ್ಬೋದು, ಯಾರೇ ಆಗ್ಬೋದು, ನಿಜವಾದ ದೈವ ಭಕ್ತಿ ಇದ್ರೆ ದೇವಸ್ಥಾನದಲ್ಲಿ ಆಡೋಕ್ ಚಾನ್ಸ್ ಸಿಗ್ತದೆ. ಒಳಗ್ ದೇವ್ರ ಬೈಕಂದು ಹೊರಗಡೆ ಜಗತ್ ಕಾಣುವಾಗ ಮಾತ್ರ ಹೋಗಳಿದ್ರೆ ಅವೆಲ್ಲ ಸಿಗುದಿಲ್ವೇನೋ. ಅದನ್ನ ನಾವು ಯೋಚನೆ ಮಾಡ್ಕೋಬೇಕು. ಆಂತರ್ಯವನ್ನ ಭಗವಂತ ಬಲ್ಲ, ಆಂತರ್ಯವನ್ನ ಭಗವಂತ ಬಲ್ಲ. ಶಿವಾರ ಉಮೇಶ್ ಏನ್ ಮಾತಾಡ್ತಾನೆ ನೀವು ಸುಮ್ಮನೆ ಕೇಳಿಸ್ಕೊಂತ ಇದ್ದಿರ್ರಿ, ಆದ್ರೆ ನನ್ನ ಮನಸ್ಸಿಗೆ ಕೆಟ್ಟದ್ದು ಯೋಚನೆ ಮಾಡಿದ್ರೆ ಅದನ್ನೂ ಭಗವಂತ ಬಲ್ಲ. ಈ ಅವಕಾಶಗಳು, ಒಂದಷ್ಟು ಹೆಸರು, ಒಂದಷ್ಟು ಜನಪ್ರಿಯತೆ ದಕ್ಕಬೇಕಾದ್ರೂ ಭಗವದ್ ಅನುಗ್ರಹ ಬೇಕು. ಭಗವದ್ ಅನುಗ್ರಹ ನನಗೆ ಬೇಕಾದ್ರೂ ಒಳಗೊಂದು ಹೊರಗೊಂದು ಮೊದಲು ಬಿಟ್ಬಿಡ್ಬೇಕು. ನಾವು ಸಿದ್ಧಾಂತಕ್ಕೆ ತಕ್ಕಂತೆ ಬದುಕಿದ್ರೆ ಚಂದ. ದೇವ್ರು ಬೈತೀನ ಬೈಕೊಂಡಿರ್ ತೊಂದರೆ ಇಲ್ಲ, ಆದ್ರೆ ಏನಾರ ಅನುಕೂಲ ಆಗ್ತದೆ ಅಂದ್ರೆ ಬತ್ತೀನಿ ದೇವಸ್ಥಾನದೊಳಕ್ಕೆ ಅಂದ್ರೆ ಅದರಂತ ಕೆಟ್ಟತನ ಮತ್ತೊಂದಿಲ್ಲ. ಏನ್ ಸಿಕ್ತ ದೇವಸ್ಥಾನ, ಏ ದೇವರೇ ಇಲ್ಲ ಕಣ್ರಿ ಅಂತ ಬೈಕ್ ರೋಡಲ್ಲಿ ಹೋಗ್ತಿರ್ತಾನೆ, ಬನ್ನಿ ಸರ್ ಒಂದ್ ನಾಲ್ಕು ಆಡಿ ಒಂದ್ ಎರಡ್ ಸಾವಿರ ಕಾಸು ಕೊಡ್ತೀನಿ ಅಂದ್ರೆ ಹಂಗಾರ್ ಬೇಕಾದ್ರೆ ಬಂದು ಆಡ್ತೀನಿ ಅಂದ್ರೆ, ನಿನ್ ಕಾಸಲ್ಲ ನಿನ್ನೊಂದು ಕೋಟಿ ಕೊಟ್ರು ಬರಲ್ಲ ಕಣೆ, ನಾನು ದೇವ್ರಿಲ್ಲ ನಾ ಬರಲ್ಲ ಅನ್ಬೇಕು. ಅದು ಬಿಟ್ಟು ನನಗೆ ಸಂಪಾದನೆ ಆಗ್ತದೆ ಅಂದಾಗ ಮಾತ್ರ ನಾಲ್ಕು ಜನ ದೇವ್ರವನೇ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ರೋಡಲ್ಲಿ ನಿಂತ್ಕೊಂಡಾಗ ಮೈಕ್ ಕೈಗೆ ಸಿಕ್ತಾಗ ಯಾವ ದೇವ್ರು ಇಲ್ಲ ಕಣೆ ಅಂತ ಬೈದ್ರೆ ಜನ ಏನು ಮಾಡಲ್ ಬಿಡ್ರಿ, ಜನ ಏನ್ ಮಾಡ್ತಾರೆ ಹೆಂಗಿದ್ರು ಕೇಳ್ತಾರೆ. ಆದ್ರೆ ನನ್ನ ಭೈರವ, ನನ್ನ ಮಹದೇಶ್ವರ, ಮಾರಮ್ಮ, ದತ್ತಾತ್ರೇಯ, ಹನುಮಂತ ಅವ್ರಿಗೆ ಆಂತರ್ಯ ಅರ್ಥ ಆಗಲ್ವಾ? ಅದಕ್ಕೋಸ್ಕರ ಸಿದ್ಧಾಂತಕ್ಕೆ ಬದುಕಿದ್ರೆ ಒಂದ್ ಕಡೆ ಬದುಕ್ಬೇಕು, ಇಲ್ಲ ಸುಮ್ಮನಾರು ಇರ್ಬೇಕು. ಈ ಗೊಂದಲ ಇದ್ರೆ ಗೊಣ್ಣೆ ಒಳಗೆ ನೊಣ ಸಿಕ್ಕಂಡು ಸತ್ತಂಗೆ ಸಾಯ್ಬೇಕಾಯ್ತದ ಒಂದ್ ದಿವ್ಸ. ನಂಬಬೇಕು ಪರಮಾತ್ಮನ ನಂಬದಿದ್ದರಬೇಕು, ನಂಬಬೇಕು ಪರಮಾತ್ಮನ ನಂಬದಿದ್ದರಿರಬೇಕು. ನಂಬಬೇಕು ದೇವರೇ, ಅದು ಸುಮ್ಮನಾರು ಇರ್ಬೇಕಪ್ಪ. ನಂಬಿದ ಪ್ರಹ್ಲಾದನಿಗೆ ನಾರಾಯಣನಾದ, ನಂಬದ ಕಶ್ಯಪನಿಗೆ ನರಸಿಂಹನಾದ.
ಹಿರಣ್ಯಕಶ್ಯಪ ನಂಬಿದ್ನ ದೇವ್ರ, ಆದ್ರೂ ಕಂಡುಬಿಟ್ಟ ನರಸಿಂಹನಂಗ ಅವನಿಗೆ. ಪ್ರಹ್ಲಾದ ನಂಬಿದ್ದ, ಅವನಿಗೂ ಕಂಡ. ಹೆಂಗೆ? ನಾರಾಯಣನಂಗೆ. ನೋಡಿ ಹೆಂಗಿದೆ ಚಾನ್ಸು. ನಂಬಿದವನಿಗೂ ಕಂಡ, ನಂಬದಿದ್ದವನಿಗೂ ಕಂಡ. ನಂಬಿದವನಿಗೂ ಕಂಡ, ನಂಬದಿದ್ದವನಿಗೂ ಕಂಡ. ನೀ ನಂಬಿಯೂ ನಂಬದಂತೆ, ನಂಬದಿದ್ದರೂ ನಂಬಿದಂತಿದ್ದರೆ ಸಿಂಬಳದೊಳಗೆ ಸಿಕ್ಕ ನೊಣದಂತೆ ಕಾಣು ಮಂಕುತಿಮ್ಮ. ದೇವರಿದ್ದಾನೋ ಅಂತ ಒಂದ್ಗಳಿಗೆ ಅನ್ಕೋದು, ಇಲ್ವೇನೋ ಅಂತ ಅನ್ಕೋದು, ಒಂದ್ಸತೆಲ್ಲ ಬೈದು ಒಂದ್ಸತೆಲ್ಲ ಹೊಗಳೋದು ಮಾಡಿದ್ರೆ ಗೊಣ್ಣೆಯೊಳಗೆ ನೊಣ ಸಿಗಾಕ ಒದ್ದಾಡ್ ಸತ್ತಂಗ ಸಾಯ್ಬೇಕಾಗ್ತದೆ. ಆದ್ರಿಂದ ಪರಿಪೂರ್ಣ ನಂಬಿಕೆ ಬಹಳ ಒಳ್ಳೆಯದು. ದತ್ತಾತ್ರೇಯ ಜಯಂತಿ ಇವತ್ತು ನನ್ನ ಪೂರ್ವಿಕರು ಆಚರಿಸ್ಕೊಂಡ್ ಬಂದ್ಬಿಟ್ಟವ್ರು, ನಾನು ಅದನ್ನು ನಂಬಿದ್ದೀನಿ. ಲಾಸ್ ಅಂತೂ ಏನಿಲ್ಲ. ಯಾವ ದೇವಸ್ಥಾನದಲ್ಲೂ ನೀನ್ ಯಾರನ್ನ ಕಡ್ದಾಕಪ್ಪ, ಕೊಚ್ಚಾಕಪ್ಪ, ನೀ ಕೊಂದಾಕಪ್ಪ, ಒಬ್ರು ಮೋಸ ಮಾಡಪ್ಪ ಅಂತ ನನ್ನ ದೇವ ಮಂದಿರ ಹೇಳಿಲ್ಲ. ಈ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಅನ್ನ ಹಾಕೋ ಸಂಸ್ಕೃತಿ ನೋಡಿ ಎಷ್ಟು ಜನಕ್ಕೆ ಬೆಳಗಿನಿಂದ ತಿಂಡಿ ಕೊಟ್ರು, ಸಂಜೆ ತನಕ ನಿರಂತರ ಪ್ರಸಾದ ಸಿಗುತ್ತೆ ಇಲ್ಲಿ. ನೀವಲ್ಲಿ ಉಂಡಿ ಕಾಸು ಹಾಕ್ತವ್ರಿಗೇನ ಟೋಕನ್ ಕೊಟ್ಟವರ? ಪ್ರಸಾದ ಆ ಚೆನ್ನ ಹಾಕ್ಬೇಕಾದ್ರೆ ಟೋಕನ್ ತಗೋ ನೀನು ಅಂದವರ? ಯಾರಿಗೂ ಅಂದಿಲ್ಲ. ನಮ್ಮ ಸಂಸ್ಕೃತಿ ಪ್ರತಿ ದೇವಸ್ಥಾನದಲ್ಲಿ ಅನ್ನ ಆಗ್ತಾ ಇದೆ. ಶಿವರಾತ್ರಿ ಬರ್ತದ ನೋಡಿ, ಶಿವರಾತ್ರಿ ಪುಟ್ಟ ಪುಟ್ಟ ಹಳ್ಳಿ ಒಳಗೂ ಕೂಡ ಆಯಾಯ ಪ್ರಾಂತ್ಯದ ಆಹಾರವನ್ನ ಪ್ರಸಾದ ಮಾಡಿ ಬಡಿಸ್ತಾರೆ. ಲಕ್ಷೋಪಲಕ್ಷ ಜನ ಇವತ್ತು ದೇವಸ್ಥಾನದಲ್ಲಿ ಊಟ ಮಾಡ್ತಾರೆ. ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಮಠಗಳು ಶಾಲಾ ವಿದ್ಯಾರ್ಥಿಗಳಿಗಲ್ಲದೆ ನೊಂದು ಬಂದ ಭಕ್ತರಿಗೆ ಅನ್ನ ಹಾಕ್ತವೆ. ಇದು ನನ್ನ ಧರ್ಮ, ಇದು ನಮ್ಮ ಸಂಸ್ಕೃತಿ. ಅದಕ್ಕೆ ನನಗನ್ಸತ್ತೆ ನಮ್ಮ ಧರ್ಮದ ಬಗ್ಗೆ ನಮಗೆ ಅಭಿಮಾನ ಇದೆ, ಪ್ರೀತಿ ಇದೆ. ನಾನೇ ಶ್ರೇಷ್ಠ ಅನ್ನುವಂಥ ಉಚಿತನ ಏನಿಲ್ಲ ನಮಗೆ. ನಮ್ಗೆ ಅಭಿಮಾನ. ನಮ್ಮ ಧರ್ಮ ಯಾರಿಗೂ ಕೆಟ್ಟದ್ದು ಮಾಡಿಲ್ಲಪ್ಪ. ಈ ಧರ್ಮ, ಈ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಅಂದ್ರೆ ಹೀಗೆ ಎಲ್ಲರೂ ಒಂದಾಗಿ ಬಾಳೋಣ ಅನ್ನೋದೇ ನಮ್ಮ ಹಿಂದೂ ಸಂಸ್ಕೃತಿ. ಯಾರು ಶರಣಾಗತರಾಗ್ತಾರ, ಶರಣ ಅಂದ್ರೆ ಕಾಲಿಗೆ ಬೀಳುವಂತಲ್ಲ, ನಮ್ಮನ್ನು ಒಪ್ಕೊಳ್ತಾರೋ, ನಮ್ಮ ಸಂಸ್ಕೃತಿನ ಒಪ್ಕೊಳ್ತಾರೋ ಅವರೆಲ್ಲರೂ ಕೂಡ ನಮ್ಮವರೇ ಆಗಿದ್ದಾರೆ. ಇವತ್ತು ದತ್ತಾತ್ರೇಯ ಜಯಂತಿ ಶುಭ ಸಂದರ್ಭದಲ್ಲಿ, ಈ ಸುಂದರವಾದ ಶುಭ ದಿನದಲ್ಲಿ ನಾವು ನೀವೆಲ್ಲ ಭಗವದ್ಗೀತೆಯನ್ನು ಕೇಳ್ತಾ, ಭಗವದ್ ಅನುಗ್ರಹವನ್ನ ಕೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಹೇಳಿ. ಹ್ಮ್ ಅತ್ರಿ ಮುನೀಂದ್ರ ಅನುಸೂಯಾ ದೇವಿಯ ತಪ ಕೊಲಿದು ಬಂದೆಯ ಗುರು ದತ್ತಾತ್ರೇಯ. ಜಯ ಜಯ ಗುರು ದತ್ತ ಪೊರೆಯೋ, ಜಯ ಜಯ ಗುರು ದತ್ತ ಸಲಹೋ, ನಂಬಿದ ನಿಲ್ಲಯ ಪಾದವನು ಬೆಂಬಿಡದೆ ನೀ ಸಲಹನ್ನು. ಜಯ ಜಯ ಗುರು ದತ್ತ, ಜಯ ಜಯ ಗುರು ದತ್ತ ದತ್ತಾತ್ರೇಯ ಭಗವಾನಕ್ಕೆ, ಶ್ರೀ ಗುರು ದತ್ತಾತ್ರೇಯ ಭಗವಾನಕ್ಕೆ. ನಾಡಿನ ಎಲ್ಲೆಡೆ ನಡೆಯುತ್ತಿದೆ ಗುರು ದತ್ತಾತ್ರೇಯ ಜಯಂತಿ. ನಾಡಿನ ಎಲ್ಲೆಡೆ ನಡೆಯುತ್ತಿದೆ ಗುರು ದತ್ತಾತ್ರೇಯ ಜಯಂತಿಯೋ. ಎಲ್ಲರೂ ಕೂಡಿ ಬೇಡುವ ಬನ್ನಿ ತ್ರಿಮೂರ್ತಿಗಳ ಅವತಾರವನು. ಜಯ ಜಯ ಗುರು ದತ್ತ ಸಲಹೋ ನನ್ನ ಚಿತ್ತ. ಪಾಹಿ ಎಂದರೆ ಪಾಲಿಸುವೆ, ಕಷ್ಟಗಳೆಲ್ಲವ ಪರಿಹರಿಸುವೆ ನೀ. ಪಾಹಿ ಎಂದರೆ ಪಾಲಿಸುವೆ, ಕಷ್ಟಗಳೆಲ್ಲವ ಪರಿಹರಿಸುವೆ. ನಂಬಿದ ಮನೆಗೆ ನಂದಾದೀಪ ನೀ ತಾನೇ ದತ್ತಾತ್ರೇಯ. ಜಯ ಜಯ ಗುರು ದತ್ತ, ಸಲಹೋ ಗುರು ದತ್ತ, ಪೊರೆಯೋ ಗುರು ದತ್ತ. ಜಯ ಜಯ ಗುರು ದತ್ತ, ಜಯ ಜಯ ಗುರು ದತ್ತ. ದತ್ತಾತ್ರೇಯ ದತ್ತಾತ್ರೇಯ ಜಯ ಗುರು ದತ್ತಾತ್ರೇಯ. ಜೈ ಸದ್ಗುರು ದತ್ತಾತ್ರೇಯ ಭಗವಾನ್ ಕಿ ಜೈ. ವಾದಂತ ಒಂದು ದಿನ ಮಾರ್ಗಶಿರ ಮಾಸದ ಪೌರ್ಣಿಮೆ ಅಂದ್ರೆ ಗುರು ದತ್ತಾತ್ರೇಯ ದಿವ್ಯವಾದ ಜಯಂತಿಯ ಕಾರ್ಯಕ್ರಮ. ಈ ಜಯಂತಿಯ ಕಾರ್ಯಕ್ರಮ ಭೂವೈಕುಂಠವಂತಲೇ ಪ್ರಸಿದ್ಧವಾಗಿರ್ತಕ್ಕಂಥ ನಮ್ಮ ಮಾಗಡಿ ಸಮೀಪದ ಜ್ಯೋತಿಪಾಳ್ಯದ ದತ್ತ ಧ್ಯಾನ ಮಂದಿರದಲ್ಲಿ ನಡೀತಾ ಇದೆ. ಗುರು ಸ್ವರೂಪರಾದಂಥ ಚಂದ್ರಶೇಖರ ಗುರುಗಳು ಸಾಕ್ಷಾತ್ ದೈವದಂತೆ. ಅವ್ರ ಮುಖ ನೋಡಿದ್ರೆ ನೋವು ಮಾಯ ಆಗ್ತದೆ, ಅವ್ರ ನಗು ನೋಡಿದ್ರೆ ನಮ್ಮ ಸಮಸ್ಯೆ ಪರಿಹಾರವೇನೋ ಅನಿಸ್ಬಿಡ್ತದೆ. ಅಷ್ಟು ಪೂಜ್ಯನೀಯರು, ಅಷ್ಟು ತೇಜೋವಂತರು. ತೇಜಸ್ಸು ಸುಮ್ಮನೆ ಬರೋದಿಲ್ಲ, ಅಷ್ಟು ದೇವರ ಉಪವಾಸನೆ ಮಾಡಿದ್ದಾರೆ. ಅಂತ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ನಮ್ಮ ಮಾಗಡಿ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರಾದಂಥ ನಮ್ಮ ಬಾಲಣ್ಣವರು, ಬಾಲಕೃಷ್ಣಣ್ಣವರು ಆಗಮಿಸಿದ್ದಾರೆ. ಅವರು ಸಮಾಜದ ಎಲ್ಲ ಆಯಾಮಗಳನ್ನು ಮುಟ್ತಾ ಇದ್ದಾರೆ. ಧಾರ್ಮಿಕತೆಯೂ ಇದೆ, ಬಡವರ ದನಿಯಾಗಿದ್ದಾರೆ, ಅಲ್ಲಿ ವೈಚಾರಿಕತೆನೂ ಕೂಡ ಇದೆ, ನಂಬಿಕೆನೂ ಕೂಡ ಇದೆ. ಅವರು ಯಾವುದನ್ನು ಸಾರಾಸಗಟಾಗಿ ತಿರಸ್ಕಾರ ಮಾಡಿಲ್ಲ. ಇಡೀ ಸಮಾಜದ ಸಮೂಲಾಗ್ರ ಜನರ ಮನಸ್ಸನ್ನ ಒಪ್ಪಿ ರಾಜಕಾರಣ ಮಾಡ್ತಿದ್ದಾರೆ. ಬಾಲಣ್ಣವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ಗುರುಗಳ ಆಶೀರ್ವಾದ ಸಿಕ್ಕಿದೆ, ಆ ದೈವದ ಆಶೀರ್ವಾದ ಸಿಕ್ಕಿದೆ, ನಿಮ್ಮೆಲ್ಲರ ಆಶೀರ್ವಾದನೂ ಅವ್ರಿಗೆ ಸಿಗ್ತಾನೆ ಇದೆ. ಇನ್ನೂ ಸಿಗ್ಲಿ, ಮುಂದೆ ಉನ್ನತವಾದ ಸ್ಥಾನವನ್ನು ಗಳಿಸಿ ಮತ್ತಷ್ಟು ಸೇವೆ, ಮಾಗಡಿ ಮಾತ್ರ ಸೀಮಿತವಾಗಿರುವ ಸೇವೆ ಮಂತ್ರಿಗಳಾಗಿ ರಾಜ್ಯಾದ್ಯಂತ ವಿಸ್ತರಿಸಲಿ ಅಂತೇಳಿ ಆಶಿಸುತ್ತಾ ನಮ್ಮ ಬಾಲಣ್ಣವರು ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ ಬಾಲಕೃಷ್ಣಣ್ಣವ್ರನ್ನ ಕೇಳ್ಕೊಳ್ತಾ ಇದ್ದೆ.
ಎಲ್ರಿಗೂ ನಮಸ್ಕಾರ. ಬಹಳ ಎಲ್ರಿಗೂ ಕೂಡ ದತ್ತ ಜಯಂತಿಯ ಶುಭಾಶಯವನ್ನ ಕೋರಿ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮಾನಸಿಕ ಮಾನಸಿಕವಾದಂಥ ನೆಮ್ಮದಿ ಮುಖ್ಯ. ನಮ್ಮ ಶಿವ ಉಮೇಶ್ರವರು ಬಹಳ ಅದ್ಭುತವಾಗಿ ಅವರ ಮಾತುಗಳಿಂದ ಭವಿಷ್ಯ ಇವತ್ತು ಏನು ನಡೀತಾ ಇದೆ, ಪ್ರಪಂಚ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥ ವಿಚಾರಗಳನ್ನ ಸಮಾಜದಲ್ಲಿ ಎಲ್ರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಹರಿಕತೆ ಮಾಡ್ತಾವ್ರೆ ಅಂತಂದ್ರೆ ಅದು ಅರ್ಥವತ್ತಾಗಿರ್ತದೆ. ಇವತ್ತು ಈ ವೇದಿಕೆಗೆ ಮತ್ತೆ ಈ ದತ್ತ ಜಯಂತಿಗೆ ಏನಾದರೂ ಕೂಡ ಒಂದು ಕಳೆ ಬಂದಿದೆ ಅಂದ್ರೆ ಇವತ್ತು ಶಿವ ಉಮೇಶ್ ರವರ ಹರಿಕತೆಯಿಂದ ಆ ಕಳೆ ಬಂದಿದೆ ಅಂತ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ. ಅಂದ್ರೆ ಬರೀ ಹರಿಕತೆ ಅವ್ರು ಏನೋ ಹೇಳ್ತಾವ್ರೆ ನಾವು ಕೇಳ್ತಕ್ಕಂಥದ್ದೇ ಅಲ್ಲ, ಅವ್ರು ಹೇಳ್ತಕ್ಕಂಥ ಹರಿಕತೆನಲ್ಲಿ ಉಪಕತೆಗಳನ್ನ ಪ್ರತಿಯೊಬ್ಬರು ಕೂಡ ಕೇಳಿಸ್ಕೋಬೇಕು. ಇವತ್ತು ಏನು ವಾಸ್ತವಾಂಶದ ವಿಷಯಗಳು ನಡೀತಾ ಇದಾವೆ ಪ್ರತಿ ಕುಟುಂಬದಲ್ಲೂ ಅಂತಕ್ಕಂಥದ್ದನ್ನ ಮನದಟ್ಟು ಮಾಡ್ಕೊಡ್ತಾರೆ ನಮ್ಗೆ. ಅವ್ರೇನೋ ಹರಿಕತೆ ಮಾಡಕ್ ಬಂದವ್ರೆ ನಾವು ಕೇಳ್ಕೊಂಡು ಹೊಂಟೋಗ್ಬಿಡೋಣ ಅನ್ನೋದಲ್ಲ. ಅವರ ಉಪಕಥೆಗಳು ಯಾತಕ್ಕೋಸ್ಕರ ಹೇಳ್ತಾರೆ ಅಂತಂದ್ರೆ ನಾವು ಮನುಷ್ಯರು ಯಾವ ರೀತಿ ಬದುಕ್ತಾ ಇದ್ದೀವಿ, ಯಾವ ರೀತಿ ಬದುಕ್ಬೇಕು ಅಂತಕ್ಕಂಥ ವಿಚಾರವನ್ನ ನಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ಭಾಗದಲ್ಲಿ ಅಂದ್ರೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಹೆಚ್ಚು ಜನಪ್ರಿಯತೆಯನ್ನ ಹೊಂದಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾಗ್ಲಾರ್ದು ಅಂತ ನಾನಾದ್ರೂ ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ದತ್ತ ಜಯಂತಿಯ ಪ್ರಯುಕ್ತ ಗುರುಗಳ ವಿಚಾರಗಳನ್ನು ಕೂಡ ಹೇಳಿದ್ರು. ಇಲ್ಲಿ ಈ ಒಂದು ದತ್ತ ದೇವಸ್ಥಾನವನ್ನ ಸ್ಥಾಪನೆ ಮಾಡಿ ಗುರುಗಳ ಆಶೀರ್ವಾದ ಬಹಳ ಮುಖ್ಯ, ಎಲ್ರಿಗೂ ಕೂಡ ಗುರುಗಳ ಆಶೀರ್ವಾದ ಬಹಳ ಮುಖ್ಯ. ಆ ಗುರುಗಳನ್ನ ಸ್ಥಾಪನೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಅವ್ರಿಗಿರ್ತಕ್ಕಂಥ ನೋವನ್ನ ನಿವಾರಣೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಗುರುಗಳು ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇನ್ನಷ್ಟು ಸಾಕಷ್ಟು ಅಭಿವೃದ್ಧಿ ಆಗ್ಬೇಕು ದೇವಸ್ಥಾನ. ಈಗ ನಾವು ಮುಖ್ಯ ರಸ್ತೆಯಿಂದನೇ ಇವಾಗ ಇದಕ್ಕೆ ರಸ್ತೆಯನ್ನ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ಅಧಿಕಾರಿಗಳಿಗೂ ಕೂಡ ಹೇಳಿದ್ದೀನಿ, ಇಲ್ಲಿ ಮೇಲೆ ಮುಂದ್ಗಡೆ ನಮ್ಮ ಮೇನ್ ರೋಡಿಂದನೇ ಕೂಡ ಇಲ್ಲಿ ಒಳಗಡೆ ಬರ್ಲಿಕ್ಕೆ ಒಂದು ಅವಕಾಶ. ಯಾಕಂದ್ರೆ ಇಲ್ಲಿ ಜಾಸ್ತಿ ಜನ ಬಂದ್ಬಿಟ್ರೆ, ವೆಹಿಕಲ್ ಬಂದ್ಬಿಟ್ರೆ ಆಚೆ ಹೋಗ್ಲಿಕ್ಕೂ ಕೂಡ ತೊಂದರೆ ಆಗ್ತದೆ ಜ್ಯೋತಿಪಾಳ್ಯದಿಂದ. ಅದರಿಂದ ಅದನ್ನು ಕೂಡ ಮಾಡೋಣ. ಎಲ್ರಿಗೂ ಕೂಡ ದಯಮಯನ ಅಂತ ಭಗವಂತ ಒಳ್ಳೇದ್ ಮಾಡ್ಲಿ. ಅವರ ಹರಿಕತೆಯನ್ನ ಕೇಳಿ ಇನ್ನೂ ಬಹಳಷ್ಟು ಉಪಕಥೆಗಳನ್ನ ಹೇಳ್ತಾರೆ. ಸುಮ್ಮನೆ ಕೇಳ್ಬಿಟ್ಟು ಈ ಕಿವಿಲ್ ಕೇಳ್ಬಿಟ್ಟು ಈ ಕಿವಿಲ್ ಬಿಟ್ಟು ಹೋಗೋದಲ್ಲ.
ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಳವಡಿಸ್ಕೋಬೇಕು ಅಂತಾನೆ ಈ ಉಪಕಥೆಗಳನ್ನ ಹೇಳ್ತಕ್ಕಂಥದ್ದು. ಯಾವ ರೀತಿ ನಾವ್ ಇರ್ಬೇಕು, ಇವತ್ತು ಸಮಾಜ ಯಾವ ದಿಕ್ಕಿನಲ್ಲಿ ನಡೀತಾ ಇದೆ, ಅದರಿಂದ ಯಾವ ರೀತಿ ಮನುಷ್ಯ ಬದುಕಬೇಕು ಅಂತಕ್ಕಂಥ ವಿಚಾರವಾಗಿ ಒಂದೊಂದು ಉಪಕಥೆಗಳನ್ನು ಕೂಡ ಹೇಳ್ತಕ್ಕಂಥ ಶಿವ ಉಮೇಶ್ ಅವ್ರಿಗೂ ಕೂಡ ದಯಮಯನಾದಂಥ ಭಗವಂತ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥದ್ದನ್ನ ಹೇಳಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಬಾಲಣ್ಣವ್ರಿಗೆ. ಈ ಕಾರ್ಯಕ್ರಮ ಬಂದಿದ್ದು, ಮತ್ತೊಂದಷ್ಟೊತ್ತು ಕುಳಿತು ಕಾರ್ಯಕ್ರಮ ಕೇಳಿದ್ದು, ಭಗವದ್ ದರ್ಶನ ಪಡೆದಿದ್ದು, ತಮ್ಮೆಲ್ಲರ ಜೊತೆ ಕುಳಿತು ಪ್ರಸಾದ ಸ್ವೀಕಾರ ಮಾಡಿದ್ದು, ಇವೆಲ್ಲವೂ ಕೂಡ ಒಬ್ಬ ಜನಪ್ರತಿನಿಧಿಗೆ ಬೇಕಾದಂಥ ಬಹುದೊಡ್ಡ ಗುಣಗಳು. ಆ ಎಲ್ಲ ಗುಣಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಬಾಲಣ್ಣ. ಧನ್ಯವಾದ, ಧನ್ಯವಾದ. ನಮಸ್ತೆ.
ಈ ಪುಣ್ಯವಾದ ದಿವಸದಲ್ಲಿ ನಮ್ಮ ಬೆಂಗಳೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಉದಿಪಾಳ್ಯ ಗ್ರಾಮದಲ್ಲಿ ನೆಲೆಗೊಂಡಿರುವಂತಹ ಆಂಜನೇಯ ಸ್ವಾಮಿ ಒಂದು ಪುಣ್ಯವಾದ ಸನ್ನಿಧಿಯಲ್ಲಿ ಇವತ್ತು ಹನುಮ ಜಯಂತಿಯೋತ್ಸವವನ್ನು ವಿಜೃಂಭಣೆಯಾಗಿ ಗ್ರಾಮದವರು, ಹಿರಿಯರು, ಮಕ್ಕಳು ಎಲ್ಲರೂ ಕೂಡ ಒಗ್ಗೂಟದಿಂದ ಸೇರಿ ಭಕ್ತಿಯ ಪರಮಾತ್ಮನಿಗೆ ವರ್ಷ ವರ್ಷ ವಿಜೃಂಭಣೆಯ ಕಾರ್ಯವನ್ನು ನಡೆಸುತ್ತಿರುವಂತಹದ್ದು. ಈ ವರ್ಷವೂ ಕೂಡ ಬಹಳ ವಿಶೇಷವಾದ ಕಾರ್ಯಕ್ರಮ ಈ ಗ್ರಾಮದಲ್ಲಿ ಭಕ್ತಿಯುತವಾಗಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಆ ಭಗವಂತನಾದ ಆಂಜನೇಯ ಸ್ವಾಮಿ ನಮ್ಮೆಲ್ಲರ ಜೀವನವನ್ನು ಪಾವನ ಮಾಡಲಿ ಅಂತ ಆ ಭಗವಂತನ ಒಂದು ಗೀತೆಯನ್ನು ನಾವೆಲ್ಲರೂ ಕೂಡ ಕೇಳ್ತಾ ದೈವಾನುಗ್ರಹಕ್ಕೆ ಪಾತ್ರರಾಗೋಣ. ಅಲ್ಲ ಅಲ್ಲ ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ, ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ, ಹನುಮನ ನೋಡಿದಿರಾ, ನಮ್ಮ ಹನುಮನ ನೋಡಿದಿರಾ. ರಾಮಚಂದ್ರನಿಗೆ ಪ್ರೀತಿ ಪಾತ್ರನು, ವಾಯುದೇವರ ಪ್ರೇಮದ ಸುತನು. ರಾಮಚಂದ್ರನಿಗೆ ಪ್ರೀತಿ ಪಾತ್ರನು, ವಾಯುದೇವನ ಪ್ರೇಮದ ಸುತನು. ಹನುಮನ ನೋಡಿದಿರಾ, ಹನುಮನ ನೋಡಿದಿರಾ, ಅವನ ಮಹಿಮೆಯ ಬಲ್ಲಿರಾ. ನಾನು ಎಂಬುವ ಮಾತ ಹರಿಯದೆ, ನನ್ನದು ಎನ್ನುವ ನುಡಿಯ ನಾಡದೆ, ನಾನು ಎಂಬುವ ಮಾತನರಿಯದೆ, ನನ್ನದು ಎನ್ನುವ ನುಡಿಯ ನಾಡದೆ, ಲೀಲೆಯನ್ನುತ್ತಾ ಸೇವೆ ಮಾಡಿ, ನೀನೆ ಎನ್ನುತ್ತಾ ಸೇವೆಯ ಮಾಡಿ ಶ್ರೀರಾಮನ ನಂಬಿ ಬಾಳಿದ ನಮ್ಮ ಹನುಮನ ನೋಡಿದಿರ, ಅವನ ಮಹಿಮೆಯ ಬಲ್ಲಿರ. ಶಕ್ತನೆನ್ನುತ ಸೊಕ್ಕಿ ಮೆರೆಯದೆ, ಭಕ್ತನೆನ್ನುತ ತಾಂಡವಾಡದೆ, ಶಕ್ತನೆನ್ನುತ ಸೊಕ್ಕಿ ಮೆರೆಯದೆ, ಭಕ್ತನೆನ್ನುತ ಆಡಂಬ ಮಾಡದೆ, ರಾಮಚಂದ್ರನ ಸೇವೆಗಾಗಿ, ಶ್ರೀರಾಮಚಂದ್ರನ ಸೇವೆಗಾಗಿ ಭುವಿಯಲ್ಲಿ ಜನ್ಮ ಎತ್ತಿದನಂತೆ ಹನುಮನ ನೋಡಿದಿರ, ನಮ್ಮ ಹನುಮನ ನೋಡಿದಿರ. ಕಡಲ ಹಾರಿದನು ಸೀತೆಗಾಗಿ, ಸೇತುವೆ ಕಟ್ಟಿದ ರಾಮನಿಗಾಗಿ. ಕಡಲ ಹಾರಿದನು ಸೀತೆಗಾಗಿ, ಸೇತುವೆ ಕಟ್ಟಿದ ರಾಮನಿಗಾಗಿ, ಬೆಟ್ಟ ಹೊತ್ತ ಲಕ್ಷ್ಮಣನಿಗಾಗಿ, ಬೆಟ್ಟ ಹೊತ್ತ ಲಕ್ಷ್ಮಣನಿಗಾಗಿ ಪ್ರಭು ಚರಣದಿ ಶಿರಬಾಗಿದ ನಮ್ಮ ಹನುಮನ ನೋಡಿದಿರ, ನಮ್ಮ ಹನುಮನ ನೋಡಿದಿರ. ರಾಮಚಂದ್ರನ ಪ್ರೀತಿ ಪಾತ್ರನು, ವಾಯುದೇವನ ಪ್ರೇಮದ ಸುತನು ಹನುಮನ ನೋಡಿದಿರ, ಹನುಮನ ನೋಡಿದಿರ, ನಮ್ಮ ಹನುಮನ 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 ನೋಡಿದಿರ. ಹನುಮ ಉದಿಪಾಳ್ಯ ಗ್ರಾಮದ ಹನುಮ, ಭಕ್ತರ ಕಾಯುವ ಆಂಜನೇಯ ನೀನೇ ದೇವಾ.
ಭಗವಂತನ ಹನುಮನ ಅನುಗ್ರಹ ನಮ್ಮೆಲ್ಲರ ಜೀವನವನ್ನು ಪಾವನ ಮಾಡಲಿ. ಯಾಕೆಂದ್ರೆ ಮನುಷ್ಯ ತಾನೇನೇನೋ ಆಸೆ ಇಟ್ಕೋತಾನೆ, ಈಗ ಬದುಕಬೇಕು, ಆಗಿರ್ಬೇಕು, ಹಾಗೆ ಹೀಗೆ ಅಂತೆಲ್ಲ ಕನಸಿನ ಗೋಪುರವನ್ನು ಕಟ್ಕೋತಾನೆ. ಎಲ್ಲ ಮನುಷ್ಯ ಅನ್ಕೊಳ್ಳಂಗೆ ಇದ್ದಿದ್ರೆ ನಾವು ದೇವರಿಗೆ ಕೈ ಎತ್ತು ಸಹ ಮುಗಿತಿರ್ಲಿಲ್ಲ. ಆ ಭಗವಂತ ಇಟ್ಟಾಗಿಡಬೇಕು, ಕೊಟ್ಟಿದ್ದ ತಿನ್ನಬೇಕು, ಒತ್ತಾಯಿತು ಬಾ ಅಂತ ನಾವು ಸಿ ಎ ಮೀಟಿಂಗ್ ಕೂತಿದ್ರು ಎಲ್ಲವನ್ನ ಬಿಟ್ಟು ಹೋಗ್ತಾ ಇರ್ಬೇಕು. ಸಾವು ಯಾವಾಗ ಯಾವ ಕ್ಷಣದಲ್ಲಿ ಯಾವ ರೂಪದಲ್ಲಿ ಬರುತ್ತೆ ಅಂತ ನಾವು ಕನಸು ಮನಸ್ಸಲ್ಲೂ ಕೂಡ ನೆನೆಸ್ಕೊಳಕ್ಕಾಗಲ್ಲ. ಯಾವಾಗ ಬೇಕಾದ್ರೂ ಬರ್ಬೋದು, ಹೀಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಂದ ಮೇಲೆ ಅದನ್ನ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ಕಾಗಲ್ಲ. ಅದನ್ನೆಲ್ಲವನ್ನು ದೂರ ಮಾಡಿಕೊಳ್ಳಬೇಕು. ಮನುಷ್ಯ ಎಷ್ಟು ದಿನ ಬದುಕ್ತಾನೋ ಗೊತ್ತಿಲ್ಲ, ಎಷ್ಟು ದಿನ ಬದುಕಿ ತಾನಿನ್ನ ಗಳಿಸ್ತಾನೆ ಎನ್ನುವುದು ಬಹಳ ಮುಖ್ಯ. ಇವತ್ತು ಅಂತ ಪುಣ್ಯವನ್ನ ಆ ಭಗವಂತನ ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ಗಳಿಸ್ತಾ ಇದ್ದೀವಿ ಅಂದ್ರೆ ತಪ್ಪಾಗಲಾರದು. ಅದಕ್ಕೆ ಇರುವಷ್ಟು ದಿನ ನಾವೆಲ್ಲರೂ ಕೂಡ ಒಳಿತಾಗಿ ಬದುಕಿ ಭಗವಂತನಿಗೆ ತಕ್ಕ ಆಗಿ ಮನುಷ್ಯನ ಜೀವನವನ್ನು ಸಾರ್ಥಕತೆಯನ್ನು ಕಲ್ಪಿಸಿಕೊಂಡಾಗ ಸತ್ತ ಮೇಲೂ ಕೂಡ ಒಂದು ಪುಣ್ಯ ಸಿಗ್ತಕ್ಕಂತಹದ್ದು. ಅದಕ್ಕೆ ನಮ್ಮ ಶ್ರೀ ಅಶ್ವಥರವರು ಒಂದು ಹೆಸರಾಂತ ಗೀತೆಯಲ್ಲಿ ಹೇಳ್ತಾರೆ, ಮಾನವ ಯಾವುದು ನಿನ್ನದಲ್ಲ, ಭಗವಂತನ ಮುಂದೆ ನಿಂದೇನು ಇಲ್ಲ ಅನ್ನೋದಕ್ಕೆ ಈ ಗೀತೆ ನೋಡಿ. ಒಳಿತು ಮಾಡು ಮನುಜ, ನೀನಿರೋದು ಮೂರು ದಿವಸ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಎಣ ಹನ್ನುತ್ತಾರ, ಮಣ್ಣಾಗ ಬೋಳುತ್ತಾರ, ಚಟ್ಟ ಕಟ್ಟುತ್ತಾರ, ಇಲ್ಲ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ, ನೀನಿರೋದು ಮೂರು ದಿವಸ. ಒಳಿತು ಮಾಡು ಮನುಜ, ನೀನಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಎಣ್ಣ ಹನ್ನುತ್ತಾರ, ಮಣ್ಣಾಗ ಬೀಳುತ್ತಾರ, ಚಟ್ಟ ಕಟ್ಟುತ್ತಾರ, ಇಲ್ಲ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ, ನೀನಿರೋದು ಮೂರು ದಿವಸ. ಏ ಒಳಿತು ಮಾಡು ಮನುಜ, ನೀನಿರೋದು ಮೂರೇ ದಿವಸ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು. ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು, ಈ ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮ್ಯಾವು ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಯಾಗ. ಬರಲು ಏನು ತಂದೆ ನಿನ್ನ ಬರಲು ಏನು ಹಿಂದೆ, ಒಳಿತು ಮಾಡೋ ಮನುಜ ನೀನಿರುವುದು ಮೂರು ದಿವಸ. ಏ ಒಳಿತು ಮಾಡೋ ಮನುಜ ನೀನಿರುವುದು ಮೂರೇ ದಿವಸ. ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳೋ ಜನಕ, ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳೋ ಜನಕ. ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ, ನಾವು ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಕೂಡ, ನಾನು ನಾನು ಎಂದು ಮೆರೆಯಬೇಡ ಕೂಡ.
ಏ ಮಾನವ,
ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಮನುಜನಾಗಿ ಬಾಳ ಅದುವೇ ಸ್ವರ್ಗ ಕಾಣಕೇಣ. ಒಳಿತು ಮಾಡೋ ಮನುಜ ನೀನಿರುವುದು ಮೂರು ದಿವಸ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಎಣ್ಣ ಅನ್ನುತ್ತಾರ, ಮಣ್ಣಾಗ ಮೂಡುತ್ತಾರ, ಚಟ್ಟ ಕಟ್ಟುತ್ತಾರ, ಇಲ್ಲ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಜ ನೀನಿರುವುದು ಮೂರು ದಿವಸ, ಏ ಒಳಿತು ಮಾಡು ಮನುಜ ನೀನಿರುವುದು ಮೂರೇ ದಿವಸ, ನೀನಿರುವುದು ಮೂರು ದಿವಸ, ನೀನಿರುವುದು ಮೂರೇ ದಿವಸ.